ಗೋಣಿ ಬಸವೇಶ್ವರ ದೇವಸ್ಥಾನವು ತುಂಬಾ ಪ್ರಾಚೀನ ಕಾಲದ್ದು. ಶಿಲ್ಪಕಲಾ ವೈಭವದಿಂದ ಕಂಗೊಳಿಸುವ ಜಿಲ್ಲೆಯ ಅಪರೂಪದ ಧಾರ್ಮಿಕ ಕೇಂದ್ರ. ಮಿಶ್ರಿತ ನೀಲಿ ಛಾಯೆಯ ಕಲ್ಲನ್ನು ಬಳಸಿ ದ್ರಾವಿಡ ಶೈಲಿಯಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಕಲ್ಲಿನಲ್ಲಿ ಕೆತ್ತಿರುವ ಸೂಕ್ಷ್ಮ ಚಿತ್ರಗಳು ನೋಡು.
ಅರ್ಪಣೆಗಳನ್ನು ಬಗೆಹರಿಸಿಕೊಂಡ ಹಲವಾರು ಉದಾಹರಣೆಗಳನ್ನು ಕಾಣಬಹುದಾಗಿದೆ.
ನಮ್ಮ ಹೆಸರು ಅಡಿವಪ್ಪ ಚಲವಾದಿ ಅಂತೇಳಿ. ನಾವು ಶ್ರೀ ಗೋಣಿ ಬಸವೇಶ್ವರ ಭಕ್ತರು. ನಿಜವಾಗ್ಲೂ ಮುಂಡ್ರಿಗಿ ತಾಲೂಕಿನಲ್ಲಿ ಈ ಥರ ದೇವಸ್ಥಾನ ಐತಲ್ಲ ಅನ್ನೋದು ನಮಗೆ ಕೂಡ ಭಾಳ ಹೆಮ್ಮೆ. ಯಾಕಂದ್ರೆ ನಮ್ಮ ಮನೆ ದೇವ್ರು ಇದು. ನಾವೆಲ್ಲರೂ ಕುಲಳಿ ಗೋಣಿ ಬಸವೇಶ್ವರಿಗೆ ಹೋಗಿ ಅಣ್ಕಾಯಿ ಮಾಡ್ಸ್ಕೊಂಬರ್ತಿದ್ವಿ. ಆದರೆ ಇವತ್ತಿನ ದಿವಸ ನಮ್ಗೆ ಒಬ್ಬರು ಹೇಳ್ತಾರಿಲ್ಲ, ಗೋಣಿ ಬಸವೇಶ್ವರ ಮುಂಡ್ರಿಗಿ ತಾಲೂಕಿನಲ್ಲಿರ್ತಕ್ಕಂಥ ಗುಂಗೋಳದಲ್ಲಿ ಒಂದಿದೆ, ನೀವು ಅಲ್ಲಿ ಹೋಗ್ರಿ ಅಂತಂದಾಗ ನಾವು ಬಂದಂಥ ಸಂದರ್ಭದಾಗ ನಿಜವಾಗಲೂ 1200 ಶತಮಾನದಲ್ಲಿ ಶರಣರು ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನ ಇದು. ಯಾಕಂತಂದ್ರೆ ಇದು ಫುಲ್ ನೀರಲ್ಲೇ ಇರತ್ತೆ, ನೀರಲ್ಲೇ ಈ ದೇವಸ್ಥಾನ ನಿರ್ಮಾಣ ಮಾಡಿರ್ತಕ್ಕಂಥ. ಅದರಲ್ಲಿ ಎಸ್ಪೆಷಲಿ ನಮ್ಮ ಗೋಣಿ ಬಸವೇಶ್ವರ ಅಜ್ಜರು ಏನದಾರಲ್ಲ, ಅವರೇ ಸ್ವತಃ ಮುಂದೆ ನಿಂತ್ಕೊಂಡಿದ್ದು ಅವರ ಅಮೃತ ಹಸ್ತದಿಂದ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದು. ಹಾಗಾಗಿ ಪ್ರಾಚೀನ ಇಲಾಖೆಯಾಗಿರಲಿ, ಧಾರ್ಮಿಕ ದತ್ತು ಇಲಾಖೆ ಆಗಿರಲಿ, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇಂಥ ದೇವಸ್ಥಾನವನ್ನು ಗುರುತಿಸಿ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ರಕ್ಷಣೆಯನ್ನು ಮಾಡಬೇಕು. ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಇಲ್ಲಿ ಗುಮ್ಗೋಳ ಹಮ್ಗಿಯಿಂದ ಗುಮ್ಗೋಳಕ್ಕೆ ಬರಬೇಕಾದ್ರೆ ಅಲ್ಲಿ ಮಧ್ಯದಲ್ಲಿ ಹೊಳಿ ಐತಿ. ಆ ಹೊಳಿ ಬಂದು ಇವಾಗಿನ ಹೊಳಿ ಕಡಿಮೆ ಇರೋದ್ರಿಂದ ಭಕ್ತರು ಬರ್ತಾರೆ, ಅಣ್ಕೆ ಮಾಡ್ಸ್ಕೊಂಡು ಹೋಗ್ತಾರೆ. ಆದ್ರೆ ಹೊಳಿ ಬಂದಂಥ ಸಂದರ್ಭದಾಗ ಭಕ್ತರಿಗೆ ಬರಲಿಕ್ಕೆ ಭಾಳ ತೊಂದರೆ ಆಗುತ್ತೆ. ಮುಂದೆ ಏನಾದರೂ ಅನಾಹುತ ಆದ್ನಂದರೆ ಯಾರು ಜವಾಬ್ದಾರ ಆಗ್ತಾರೆ? ಅಂಥದನ್ನು ಈ ನಮ್ಮ ಕರ್ನಾಟಕ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ, ಯಾಕಂದ್ರೆ ಗೋಣಿ ಬಸವೇಶ್ವರರು ಅದರಲ್ಲ, ಅವರು ಯಾವುದೇ ಮೂಢನಂಬಿಕೆಯನ್ನು ಇಟ್ಕೊಂಡು ಈ ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳಲ್ಲ ಅವರು. ಯಾಕಂತಂದ್ರೆ ಅವರು ಕಾಯಕದಲ್ಲೇ ಕೈಲಾಸ ಕಾಣೋ ಅನ್ನೋ ಏನು ಶರಣರ ನುಡಿ ಏನೈತಲ್ಲ, ಅಂಥ ಮಹಾನ್ ವ್ಯಕ್ತಿಗಳವರು. ಅವ್ರು ನಿಜವಾಗ್ಲೂ ವ್ಯವಸಾಯ ಮಾಡ್ಕೊತನ ಇವತ್ತು ದೇವರು ಆಗಿದ್ದಾರೆ. ಅಂಥ ಮಹಾನ್ ವ್ಯಕ್ತಿಗಳನ್ನು ಆದರ್ಶಗಳನ್ನು ನಮ್ಮ ಮಕ್ಕಳಿಗೆ ಬಿತ್ತರಿಸ್ಬೇಕಲ್ಲ. ನಮ್ಮ ಮಕ್ಕಳನ್ನ ಈಗ ಮಠಕ್ಕೆ ಕರ್ಕೊಂಬಂದು ಇಲ್ಲಿ ಗೋಣಿ ಬಸವೇಶ್ವರ ಅವ್ರ ಚರಿತ್ರೆಯನ್ನು ಹೇಳೋದ್ರಿಂದ ಮಕ್ಕಳಿಗೆ ಪರಿಣಾಮ ಬೀಳ್ತೈತಿ. ಇವತ್ತಿನ ದಿವಸ ನಾವೆಲ್ಲರೂ ಮೊಬೈಲ್ನಾಗ ಅಡಿಕ್ಟ್ ಆಗಿಬಿಟ್ಟೀವಿ. ಆದ್ರೆ ನಾವು ದೇವಸ್ಥಾನ ಅಂದ್ರೇನು, ಮಠ ಅಜ್ಜರಂದ್ರೇನು, ಗುರುಗಳಂದ್ರೇನು, ಮಠಗಳಂದ್ರೇನು, ಅದ್ರ ಬಗ್ಗೆ ನಮ್ಮ ಮಕ್ಕಳಿಂದ ಕೂಡ ಅವ್ರಿಗೆ ಏನೂ ಮಾಹಿತಿ ಇಲ್ಲ. ಅಂಥ ಸಂದರ್ಭದಾಗ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಈ ಮಠದ ಬಗ್ಗೆ ಸ್ವಲ್ಪ ಜವಾಬ್ದಾರಿ ತೋರಿ. ಅನೇಕ ಪತ್ರಿಕೆಗಳಲ್ಲಿ ವರದಿಯಾದರೂ ಸಹಿತ ಇಲ್ಲಿ ಅಧಿಕಾರಿಗಳು ಯಾಕಾರು ಗಮನ ಹರಿಸ್ತಿಲ್ಲ ಅಂತ ನಾನು ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡೋದೇನಂದ್ರಪ್ಪ, ಈ ಮಠದ ಭಕ್ತನಾಗಿ ನಾನು ಮನವಿ ಮಾಡೋದೇನಂತಂತಂದ್ರೆ, ನೀವು ದಯವಿಟ್ಟು ನಮ್ಮ ಮುಂಡರಗಿ ತಾಲೂಕಿನ ಗುಮ್ಮಗೋಳ ಗ್ರಾಮಕ್ಕೆ ಬಂದು ನಮ್ಮ ಗೋಣಿ ಬಸವೇಶ್ವರ ದೇವಸ್ಥಾನವನ್ನು ಭೇಟಿ ಕೊಟ್ಟು ಅಲ್ಲೇನು ಸುವ್ಯವಸ್ಥೆ ಐತಿ, ಅಲ್ಲೇನು ರಕ್ಷಣೆ ಮಾಡಬೇಕಾಗೈತಿ ಅಂಥ ಕೆಲಸವನ್ನು ನಮ್ಮ ಕರ್ನಾಟಕ ಸರ್ಕಾರ ಆಗಿರಲಿ, ಈ ಭಾಗದ ಶಾಸಕರಾಗಿರಲಿ, ಈ ಭಾಗದ ಗಣ್ಯರಾಗಿರಲಿ, ಯಾರೇ ಆದರೂ ಸಹಿತ ನಾವು ಉಳ್ಸ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ. ಇತಿಹಾಸ ಉಳ್ಸ್ಕೊಳ್ಬೇಕಾಗಿದ್ದು ನಮ್ಮ ಕರ್ತವ್ಯ. ಅದಕ್ಕೆ ನೀವೆಲ್ಲರೂ ಸೇರಿ ಈ ದೇವಸ್ಥಾನವನ್ನು ಉಳಿಸಿ ಬೆಳೆಸ್ಬೇಕಂತೇಳಿ ಈ ಮೂಲಕ ನಮ್ಮ ಈ ಮಾಧ್ಯಮದ ಮೂಲಕ ನಾನು ಒತ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು.